ಗುರು r c b ಏನು ಗುರು ಇಷ್ಟು ಮೂರು ಬಿಟ್ಟು ನಿಂತು ಬಿಟ್ಟಾರೆ ಮ್ಯಾನೇಜ್ಮೆಂಟ್ನವರು. ನಾವು ಇಷ್ಟು ದಿವಸ r c b team ಸರಿಯಿಲ್ಲ, ಟೀಮ್ ಸರಿಯಿಲ್ಲ ಅಥವಾ ಆಟಗಾರರು ಸರಿಯಿಲ್ಲ ಅಂತ ಬಡ್ಕೊಂತಿದ್ವಿ. ಇದು ಯಾವುದು ಪ್ರಾಬ್ಲಮ್ಮೇ ಅಲ್ಲ, ಮೇಯ್ನ್ ಪ್ರಾಬ್ಲಮ್ ಇರೋದು ಈ ಚೋದಿ ಮಕ್ಕಳು ಮ್ಯಾನೇಜ್ಮೆಂಟ್ ಅವ್ರನ್ನ. ಫಸ್ಟ್ ಈ ಕಿತ್ತೋದ್ ನನ್ನ ಮಕ್ಕಳು ತಮಿಳ್ನಾಡಿಂದ ಬಂದಿರೋ ಈ ಚೋದಿ ಮಕ್ಕಳು first R C B management ಬಿಡಿಸ್ಬೇಕು ಗುರು. ಅಲ್ಲ, ಅವ್ರು ಏನು ಅಲ್ಲೇನು ಆಕ್ಷನಿಗೆ ಹೋಗಿದ್ದಾರೋ ಅಥವಾ ಅವ್ರು ಕೂಡ ಟೀ ಬಿಸ್ಕೆಟ್ ತಿನ್ನಕ್ಕೆ ಹೋಗಿದಾರೋ ಗುರು. ಈಗ ನನ್ನ ಮಕ್ಕಳಿಗೆ ಅಲ್ಲಿಗೆ ಹೋಗೋ ಫ್ಲೈಟ್ ದುಡ್ಡು ವೇಸ್ಟು, ಅಲ್ಲಿರೋ ರೂಮ್ ರೇಟ್ ರೇಟ್ ವೇಸ್ಟ್, ಪ್ರತಿ ಒಂದು ಕೂಡ ವೇಸ್ಟೇ. ಎಂತೆಂಥ ಆಟಗಾರನ ಬಿಟ್ಬಿಟ್ರು ಗುರು. ಇಶಾನ್ ಕಿಶಾನು, ನಮ್ಮ kl rahulನ ಬಿಟ್ಬಿಟ್ರಲ್ಲ. ಹದಿನಾಲ್ಕು ಕೋಟಿ, ಇನ್ನೊಂದು ಎರಡು ಕೋಟಿ ಜಾಸ್ತಿ ಹೋಗಿದ್ರೆ ಅವ್ರನ್ನ ತಿರುಗು ನೋಡ್ತಿರಲಿಲ್ಲ. ರಿಷಬ್ ರಿಷಬ್ ಪಂತ್ ಆಗಿರ್ಬೋದು, ಶ್ರೇಯಸ್ ಅಯ್ಯರ್ ಆಗಿರ್ಬೋದು, ಎಂತೆಂಥ ಒಳ್ಳೆ ಆಟಗಾರರು. ನಮಗೆ ಕ್ಯಾಪ್ಟನ್ ಇಲ್ಲ, ವಿಕೆಟ್ ಕೀಪರ್ ಇಲ್ಲ, ಬೌಲರ್ಸ್ ಅಂತೂ ಇಲ್ಲವೇ ಇಲ್ಲ. ಯಶ್ ದಯಾಳ್ ಬಿಟ್ರೆ ಈಗ ಯಾರನ್ನೋ ಒಂದಿಬ್ರು, ಈಗ ಹೇಜಲ್ವುಡ್ ಅಂತ ಇನ್ನೊಬ್ರನ್ನ ಯಾರೋ ತಗೊಂಡಿದ್ದಾರೆ. ಆಲ್ರೌಂಡರ್ಸ್ ಇಲ್ಲ. virat kholi ಮೇಲೆ ಯಾಕೆ ಪ್ರತಿ ವರ್ಷನೂ ಈ ಕಿತ್ತೋದ್ ನನ್ನ ಮಕ್ಕಳು ನಮ್ಮ ಬಾಸು ಈ ವರ್ಷ ಕಪ್ಪೆತ್ತಾರೆ, ಈ ವರ್ಷ ಕಪ್ಪೆತ್ತಾರೆ ಅಂತ ನಾವು ವೆಯ್ಟ್ ಮಾಡಿ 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 ಸಾಯ್ತದೀವಿ. ಈ ಚೋದಿ ಮಕ್ಕಳಿಗೆ ಒಂದು ಚೂರು ಕೂಡ ಮಾನ ಮರ್ಯಾದೆ ಏನೂ ಇಲ್ಲ, ಎಲ್ಲ ಬಿಟ್ಟು ನಿಂತಾರೆ r c b ಅವರು. ಅಷ್ಟೊಂದು ದುಡ್ಡು ಇಟ್ಕೊಂಡಾದ್ರೂ ಏನು ಮಾಡ್ತಾರೆ ಗುರು ಇವರು? ಅಷ್ಟೊಂದು ದುಡ್ಡು ಇಟ್ಕೊಂಡು ಏನು ಮಾಡ್ತಾರೆ ಇವರು? ಅಲ್ಲ, ಸೆಕೆಂಡ್ ಹೈಯೆಸ್ಟ್ ಇದ್ದಿದ್ದು ಫಸ್ಟ್ ಪಂಜಾಬ್ ಹತ್ರ, ಸೆಕೆಂಡ್ ದುಡ್ಡು ಇದ್ದಿದ್ರೆ ನಮ್ಮ ಹತ್ರ r c b management. ಅಂಥದ್ರಲ್ಲೂ ಎಲ್ಲರೂ ರಿಷಬ್ ಪಂತ್ ಮೇಲೆ ಇದು ಗುಜ ಲಕ್ನೋದವರು ಇಪ್ಪತ್ತೇಳು ಕೋಟಿ ಒಂದೇ ಸೇರಿ ರೈಸ್ ಮಾಡ್ಬಿಟ್ಟು ತಗೊಂಡ್ಬಿಟ್ರು. ನಮಗೆ ಕೀಪರ್ ಇಲ್ಲ, ಕ್ಯಾಪ್ಟನ್ ಇಲ್ಲ ಅಂತ ಹೇಳ್ಬಿಟ್ಟು. ಆರ್ ಸಿ ಬಿಲೂ ಇಲ್ವಲ್ಲ, ಈ ನನ್ನ ಮಕ್ಳು ಏನು ಮಾಡ್ತವ್ರೆ ಅವ್ರು? ಓಕೆ, ಅವ್ರು ಬೇಡ, ರಿಷಬ್ ಪಂತ್ ಬೇಡ, ಇಶಾನ್ ಕಿಶನ್ ಬೇಡ, ಶ್ರೇಯಸ್ ಅಯ್ಯರು ಬೇಡ, ಓಕೆ ಜಾಸ್ತಿ ಇದ್ರು. ನಮ್ಮ kl rahul ಇನ್ನೊಂದು ಎರಡು ಕೋಟಿ, ಇನ್ನೊಂದು ಬರೀ ಇನ್ನು ಎರಡು ಕೋಟಿ ಜಾಸ್ತಿ ಮಾಡಿದ್ರೆ ಅವ್ರು ಮೋಸ ನೋಡ್ತಿರ್ಲಿಲ್ಲ ಗುರು. ಅಂಥ ಒಳ್ಳೆ ಆಟಗಾರರು ಮತ್ತು ನಮ್ಮ r c b ಅವರು ಜೀವನ ಇಟ್ಟರೆ ಕನ್ನಡಿಗರು r c b ಟೀಮ್ನವ್ರು kl rahul ಬರಬೇಕು, kl rahul ಬರಬೇಕು ಅಂತ. ಈ ನನ್ನ ಮಕ್ಳಿಗೆ ಟೆನ್ಷನ್ ಇಲ್ಲ. ಹೈನ್ ಕಿತ್ತೋದು ಬೋಸಡಿ ಮಕ್ಕಳು ಅಂದರೆ ಬೋಸಡಿ ಮಕ್ಕಳು ಇವರು. ಎಷ್ಟು ಬೈಬಾರ್ದು ಬೈಬಾರ್ದು ಅಂತ ನಾವು ವೆಯ್ಟ್ ಮಾಡ್ತದೀವಿ, ಈ ವರ್ಷ ಕಪ್ ಹೊಡಿಬೋದು, ಈ ವರ್ಷ ಕಪ್ ಹೊಡಿಬೋದು, ಈ ವರ್ಷ ಹೊಡಿಬೋದು ಅಂತ. ಈ ನನ್ನ ಮಕ್ಕಳು ಹೋಗೋವರೆಗೂ r c b ಬಿಟ್ಟು, ಮ್ಯಾನೇಜ್ಮೆಂಟ್ ಬಿಟ್ಟು ಅಲ್ಲಿವರೆಗೂ r c b cup ಹೊಡಿಯಲ್ಲ ಗುರು. virat kholi ಮಗ ಮಗಳು ಬಂದ್ರು ಸಮೇತ ಇವ್ರು ಕಪ್ ಹೊಡ್ಸಲ್ಲ ಈ ಕಿತ್ತೋದ್ ಮ್ಯಾನೇಜ್ಮೆಂಟ್ ಇದ್ರೆ. ಏನು ಮಾಡ್ತಾರೆ ಗುರು ಅಷ್ಟೊಂದು ದುಡ್ಡು ಅವ್ರು ಹಿಡ್ಕೊಂಡು? ಇವಾಗ ಏನು ತಗಂತಾನೆ ಈಗ ನೆಕ್ಸ್ಟು ಈಗ ಇನ್ನೊಂದು ವಿಚಾರ ಬರ್ತದೆ, ಎಲ್ಲರೂ ಕಾಮಿಡಿ ಮಾಡ್ತಿರೋದು ಏನಕ್ಕೆ ಅಂದರೆ, ಈಗ ರೊನಾಲ್ಡೋ ಅವ್ರನ್ನು ಮೆಸ್ಸಿ ಅವ್ರನ್ನೂ ತಗೊಂತಾರೆ ಇವ್ರು ಇವಾಗ ಅಷ್ಟು ದುಡ್ಡು ಹಿಡ್ಕೊಂಬಿಟ್ಟು. ಇಲ್ಲ ವಿಜಯ್ ಮಲ್ಯ ಅವ್ರು ಸಾಲ ತೀರಿಸ್ತಾರೆ ಇವಾಗ ಆ ದುಡ್ಡು ಹಿಡ್ಕೊಂಡು, ಮತ್ತು ವಿಜಯ್ ಮಲ್ಯ ಇಂಡಿಯಾ ಕರೆಸ್ತಾರೆ. ಏನು ಕಿತ್ತೋದು ಮ್ಯಾನೇಜ್ಮೆಂಟು ಗುರು. ಆ ಎಸ್ ಆರ್ ಎಚ್ ಟೀಮ್ ಕಾವ್ಯಶ್ರೀ ನೋಡಿದಾರೆ, ಅವ್ರ ಕಾಲಡೆ ನುಸಿಬೇಕು ಬೋಸಡಿ ಮಕ್ಳು ಇವ್ರು ಅಷ್ಟು ಜನ. ನಾವು dinesh karthik ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ವಿ, ಆ ಯಪ್ಪನಾದ್ರೂ ಒಳ್ಳೊಳ್ಳೆ ಮ್ಯಾ ಟೀಮ್ ಖರೀದಿ ಮಾಡ್ತಾರೆ ಅಂತ. ಆ ಯಪ್ಪನು ಅವ್ರ ಮಾ dinesh karthik ಮಕಾನೇ ನೋಡ್ತಿಲ್ಲ ಇವ್ರು ಯಾರು, ಇವ್ರವರೇ ಡಿಸೈಡ್ ಆಗಿ ಇವ್ರವರೇ ಎತ್ಕೊಂತವ್ರೆಲ್ಲ. ಎಷ್ಟು ಬೇಜಾರಾಗ್ಬಿಡ್ತಪ್ಪ ಅಂದ್ರೆ ಕಣ್ಣ ನೀರು ಬಂದಂಗೆ ಆಗ್ಬಿಟ್ಟು ನನಗೆ kl rahulನ ತಗೊಂಬಿಟ್ರು ಅಂದಾಗ. ಥೂ, ಹದಿನಾಲ್ಕು ಕೋಟಿ ಡೆಲ್ಲಿರಿಗೆ ಬಿಟ್ಕೊಂಡು ಕೊಟ್ಬಿಟ್ರಲ್ಲ ಗುರು. ರಿಷಬ್ ಪಂತ್ ನೋಡ್ರೆ ಇಪ್ಪತ್ತೇಳು ಕೋಟಿ. ಅದೇ ರಿಷಬ್ ಪಂತ್ ಅವ್ರು ಈ ಕಡೆಗೆ ಬಂದರು, ಅವ್ರು ಆ ಕಡೆಗೆ ಹೋದ್ರು, ಅಷ್ಟೇ ಆಗಿದ್ದು. ಲಕ್ನೋಗೆ ರಿಷಬ್ ಪಂತ್ ಬಂದರು, ಡೆಲ್ಲಿಗೆ ನಮ್ಮ kl rahul ಹೋದರು. ಸೊ ಓಕೆ, ಏನು ಮಾಡೋಕೆ ಬರಲ್ಲ. ನಮ್ಮ ಕನ್ನಡಿಗ ಅವರೇ, ಅವ್ರಿಗೆ ಅಲ್ಲೇ ಒಳ್ಳೆ ಆಟ ಆಡ್ಬಿಟ್ಟು ನಮ್ಮ kl rahul ಅವರು r c b ತಿಕ್ಕ ಉರಿಸ್ಬೇಕು. ಅಷ್ಟು ಬೇಜಾರಾಗ್ಬಿಡುತ್ತೆ, ಅಷ್ಟು ಬೇಜಾರು ಮಾಡ್ತಾರೆ ಈ ನನ್ನ ಮಕ್ಕಳು. ಏನಿಲ್ಲ, ಪ್ರತಿ ಏನಿಲ್ಲ, virat kholi ಕೀಪರ್ ಹಾಕ್ತಾರೆ, virat kholi ಅವರು ಬ್ಯಾಟ್ಸ್ಮನ್ ಹಾಕಿದ್ದಾರೆ. ಇನ್ನು ಎಷ್ಟು ಫೀಲ್ಡರು ಅವರೇ, ಬೌಲರು ಅವರೇ, ಎಲ್ಲ ಅವರೊಬ್ಬ ಮೇಲೆ ಬೇಸ. ಸಿರಾಜು, ಚಹಲ್ಲು ಇವರೆಲ್ಲ ಏನು ಮಾಡಿದ್ರು ಗುರು? ಆರ್ ಸಿ ಬಿಗೋಸ್ಕರ ಜೀವನ ಬಿಡ್ತೀವಿ ಅಂತಾರೆ. r c b Siraj ಅವರು ಓಪನ್ ಆಗಿ ಹೇಳಿದ್ದಾರೆ, ನಾನು ಇದನ್ನ ಇರೋವರೆಗೂ, ನಾನು virat kholi ಅವರು ಇರೋವರೆಗೂ r c b ಯಾವುದೇ ಕಾರಣಕ್ಕೂ ಬಿಟ್ಟೋಗಲ್ಲ ಅಂತ. ಚಹಲ್ ಅವರು ಕೂಡ ಹೇಳಿದ್ರು, ನನಗೆ ದುಡ್ಡಿನ ಮ್ಯಾಟ್ರ್ ಎಲ್ಲ r c b fans important, r c b ಇದು ಇಂಪಾರ್ಟೆಂಟು ಅಂತ, ಮ್ಯಾ ಟೀಮ್ ಇಂಪಾರ್ಟೆಂಟು ಅಂತ ಹೇಳಿದ್ರು. ದುಡ್ಡಿನ ಮ್ಯಾಟ್ರೇ ಬಂದಿಲ್ಲ ಅಂತ ಹೇಳಿದ್ರು. ಅವ್ರನ್ನೂ ಕೂಡ ಟ್ರೈ ಮಾಡಲೇ ಇಲ್ಲ ಇವರು. ರಾಹುಲ್ ಅವ್ರಿಗೆ ಮಾತ್ರ ಹತ್ತು ಕೋಟಿವರೆಗೂ ಹೋದ್ರೆ ಅವ್ರೊಂದು ಎರಡು ಕೋಟಿಗೆ ಸಿಗ್ತಾರೆ. ಕಿತ್ತೋದು ನನ್ನ ಮಕ್ಕಳು kl rahul ಇವರಿಗೆ ಹತ್ತು ಕೋ ಇದು ನಾಲ್ಕು ಕೋಟಿಗೆ ಬೇಕು, ಎರಡು ಕೋಟಿಗೆ ಬೇಕು, ಹಂಗಾಗಿದ್ರೆ ಪಟ್ಟಣ ಪಟ್ಟಣ ಪರ್ಚೇಸ್ ಮಾಡಿಬಿಡೋರು. ಥೂ ನನ್ನ ಮಕ್ಕಳು. ಆ ಪ್ರೀತಿ ಜಿಂತ ಕಾವ್ಯಶ್ರೀನೇ ಎಷ್ಟೋ ವಾಸಿ. ಆ ಟಕ್ಳೆ ನನ್ನ ಮಗ ಡೆಲ್ಲಿ ಟೀಮ್ಗೂ, ಆ ನನ್ನ ಮಗ ತಗೊಳಲ್ಲ, ತಗೊಳೋರ್ಗೂ ಬಿಡಲ್ಲ. ಕಿತ್ತೋ ನನ್ನ ಮಗ ಸುಮ್ ಸುಮ್ಮನೆ ಎತ್ತುತ್ತಾನೆ ಗುರು, ಸುಮ್ ಸುಮ್ಮನೆ ಎತ್ತುತ್ತಾನೆ. ನಿಜವಾದ ಗೇಮರು ಅಂದ್ರೆ ಅವನೇ ನೋಡು. ಎಲ್ಲರನ್ನೂ ಕ್ಲೀನಾಗಿ ಹಳ್ಳಕ್ಕೆ ಬೀಳಿಸ್ತಿದ್ದ. ಅವ್ನು ಎತ್ತು ತಗೊಳಲ್ಲ ಅಂತ ಗೊತ್ತಿತ್ತು. ಹೋದ್ ಸರಿ ಮಿಚೆಲ್ ಸ್ಟಾರ್ಕ್ ಟ್ವೆಂಟಿ ಇಪ್ಪತ್ತೊಂದು ಕೋಟಿ ತಗೊಂಡಿದ್ರು. ಈಗ ಬರೀ ಅದು ಹನ್ನೆರಡು ಕೋಟಿ, ಹನ್ನೊಂದು ಕೋಟಿ, ಎಷ್ಟು ಹದಿನ ಹದಿನಾಲ್ಕು ಹನ್ನೆರಡು ಕೋಟಿನ ತಗೊಂಡ ಅವನು. ಅಂಥ ಬುದ್ಧಿವಂತ ಆಗ್ಬಿಟ್ಟ ನನ್ನ ಮಗ. ಸುಮ್ಮನೆ ಎತ್ತುತ್ತಾನೆ, ಸುಮ್ಮನೆ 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 ಜಾಸ್ತಿ ಆಯ್ತು ನನಗೆ ಬೇಡ ಅಂತಾನೆ. ಇದ್ರ ಬಗ್ಗೆ ನಿಮಗೆ ಅನ್ಸು, r c b management ಯಾವ್ದನ್ನು ತಗೊಂಡು ಹೊಡೆದ್ರೆ ಬುದ್ಧಿ ಬರುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ ಅಪ್ಪ. ಬೇಜಾರಾಗೋಗ್ಬಿಟ್ಟೈತೆ ನಮಗೋಲೆ.